ನಿಮಗೆ ಈ ಅನುಭವ ಆಗಿದೆಯಾ? ನೀವು ಏನೋ ಮುಖ್ಯವಾದ ವಿಷಯ ಹೇಳೋಕೆ ಹೋಗ್ತೀರಾ, ಆದರೆ ಯಾರೂ ನಿಮ್ಮ ಮಾತನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ, ನಿಮ್ಮನ್ನ ಪೂರ್ತಿ ಇಗ್ನೋರ್ ಮಾಡ್ತಾರೆ. ಆದರೆ ಕೆಲವರು ಬಾಯಿ ಬಿಟ್ಟರೆ ಸಾಕು, ಇಡೀ ಪ್ರಪಂಚ ತಮ್ಮ ಕೆಲಸ ಬಿಟ್ಟು ಅವರನ್ನೇ ನೋಡುತ್ತೆ. ಅವರು ಹೇಳಿದ್ದೇ ವೇದವಾಕ್ಯ ಆಗುತ್ತೆ. ಅವರಿಗೇನು ಮ್ಯಾಜಿಕ್ ಪವರ್ ಇದೆಯಾ? ಖಂಡಿತ ಇಲ್ಲ. ನಿಮ್ಮ ಮಾತಿಗೆ ಬೆಲೆ ಸಿಗಬೇಕಂದ್ರೆ ನೀವು ಗಂಟಲು ಹರಿದುಕೊಂಡು ಕಿರುಚಬೇಕಿಲ್ಲ. ನಿಮ್ಮ ಶಬ್ದಗಳಲ್ಲಿ ತೂಕ ಇರಬೇಕು. ಜನ ನಿಮ್ಮ ಮಾತಿಗೆ ಇಂಪ್ರೆಸ್ ಮಾಡೋ ಆ ಮೂರು ಕಮ್ಯುನಿಕೇಷನ್ ಸೀಕ್ರೆಟ್ಸ್ ಯಾವುದು? ಬನ್ನಿ ಇವತ್ತು ಜನರನ್ನ ಗೆಲ್ಲೋಣ. ಒಂದು ಕಟುವಾದ ಸತ್ಯ ಹೇಳ್ತೀನಿ ಕೇಳಿ. ವಾರೆನ್ ಬಫೆಟ್ ಹೇಳ್ತಾರೆ, ನಿಮ್ಮ ಹತ್ತಿರ ಎಷ್ಟೇ ದೊಡ್ಡ ಡಿಗ್ರಿ ಇರಲಿ, ಟಾಪ್ ರ್ಯಾಂಕ್ ಇರಲಿ, ಆದ್ರೆ ನಿಮಗೆ ಕಮ್ಯುನಿಕೇಶನ್ ಸ್ಕಿಲ್ ಇಲ್ಲ ಅಂದ್ರೆ ನಿಮ್ಮ ಬೆಲೆ ಐವತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ. ನಾವು ಮಾಡೋ ದೊಡ್ಡ ತಪ್ಪು ಏನು ಗೊತ್ತಾ? ನಾವು ಅನ್ಕೋತೀವಿ, ನಾನು ಚೆನ್ನಾಗಿ ಇಂಗ್ಲಿಷ್ ಮಾತಾಡಿದ್ರೆ ಅಥವಾ ಜೋರಾಗಿ ಮಾತಾಡಿದ್ರೆ ಜನ ಕೇಳ್ತಾರೆ ಅಂತ. ತಪ್ಪು. ಕಮ್ಯುನಿಕೇಶನ್ ಅಂದ್ರೆ ಬರೀ ಮಾತಾಡೋದು ಅಲ್ಲ. ಕಮ್ಯುನಿಕೇಶನ್ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿರುವ ಚಿತ್ರವನ್ನ ಎದುರಿಗಿರುವ ವ್ಯಕ್ತಿಯ ಮನಸ್ಸಿನಲ್ಲಿ ಪ್ರಿಂಟ್ ಹಾಕೋದು. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ರೇಡಿಯೋ ಉದಾಹರಣೆ ತಗೊಳ್ಳಿ. ನೀವು ninety three point five F M ಕೇಳಬೇಕಂದ್ರೆ ನಿಮ್ಮ ರೇಡಿಯೋನು ನೈಂಟಿ ತ್ರೀ ಪಾಯಿಂಟ್ ಫೈವ್ಗೆ ಟ್ಯೂನ್ ಮಾಡಬೇಕು. ನೀವು ನೈಂಟಿನಲ್ಲಿ ಇಟ್ಕೊಂಡು ಎಷ್ಟೇ ವ್ಯಾಲ್ಯೂಮ್ ಏರಿಸಿದ್ರೂ ಬರೋದು ಬರೀ ಕರ್ ಬರ್ ಸದ್ದು. ಇವತ್ತು ನಮ್ಮ ಸಮಸ್ಯೆ ಇದೆ. ನಾವು ಎದುರಿಗಿರೋ ವ್ಯಕ್ತಿಯ ಫ್ರೀಕ್ವೆನ್ಸಿಗೆ ಮ್ಯಾಚ್ ಆಗದೇನೆ ನಮಗೆ ಬೇಕಿರೋದನ್ನ ಬೊಗಳ್ತಾ ಇರ್ತೀವಿ. ಅದಕ್ಕೆ ಅವರು ನಮ್ಮನ್ನ ಇಗ್ನೋರ್ ಮಾಡ್ತಾರೆ. ನೀವು ಬಾಯಿ ಬಿಡೋ ಮುಂಚೆ ಅವರ ಫ್ರೀಕ್ವೆನ್ಸಿಯನ್ನ ಹಿಡಿಯೋದು ಹೇಗೆ? ಅದೇ ರಹಸ್ಯ. ಹಾಗಾದ್ರೆ ಬೋರ್ ಆಗದ ಹಾಗೆ ಮಾತಾಡೋದು ಹೇಗೆ? ಯಾವುದೇ ವ್ಯಕ್ತಿಯನ್ನ ಮೊದಲ ಭೇಟಿಯಲ್ಲೇ ಇಂಪ್ರೆಸ್ ಮಾಡೋದು ಹೇಗೆ? ಇದಕ್ಕಾಗಿ ಮನಃಶಾಸ್ತ್ರಜ್ಞರು ಕಂಡುಹಿಡಿದಿರುವ ಆ ಮೂರು ಗೋಲ್ಡನ್ ರೂಲ್ಸ್ ಇಲ್ಲಿವೆ. ಮೊದಲನೆಯದು seven thirty eight fifty five rule, ಎರಡನೆಯದು ಆಕ್ಟಿವ್ ಲಿಸನಿಂಗ್ ಮತ್ತು ಮೂರನೆಯದು ಮಾತುಗಳ ಮಧ್ಯೆ ಪೌಸ್. ಬನ್ನಿ, ಬರೀ ಬಾಯಿ ಅಲ್ಲ, ಕಣ್ಣು ಮತ್ತು ಮನಸ್ಸಿನಿಂದ ಮಾತಾಡೋದು ಹೇಗೆ ಅಂತ ಕಲಿಯೋಣ. ಸರಿ, ಇಂಗ್ಲಿಷ್ ಬರುತ್ತೋ ಇಲ್ವೋ ಅದು ಮುಖ್ಯ ಅಲ್ಲ. ಜನ ನಿಮ್ಮ ಮಾತನ್ನ ಅರ್ಧಕ್ಕೆ ಕಟ್ ಮಾಡ್ತಾರೆ ಅಥವಾ ಫೋನ್ ನೋಡ್ತಾರೆ ಅಂದ್ರೆ ನೀವು ಈ ಮೂರು ಭಯಂಕರ ತಪ್ಪುಗಳನ್ನ ಮಾಡ್ತಿದ್ದೀರಾ ಅಂತ ಅರ್ಥ. ಮೊದಲನೇದು ನಾನು ಪುರಾಣ. ಮೊದಲನೇ ತಪ್ಪು, ನೀವು ಬರೀ ನಿಮ್ಮ ಬಗ್ಗೆನೇ ಮಾತಾಡ್ತೀರಾ. ಮನುಷ್ಯ ಸ್ವಾರ್ಥಿ. ಪ್ರತಿಯೊಬ್ಬರಿಗೂ ಅವರ ಸಮಸ್ಯೆನೇ ಪ್ರಪಂಚದ ದೊಡ್ಡ ಸಮಸ್ಯೆ. ನೀವು ಹೋಗಿ ನಾನು ಅಷ್ಟು ಕಷ್ಟಪಟ್ಟೆ, ನಾನು ಇಷ್ಟು ಸಾಧಿಸಿದೆ ಅಂತ ನಿಮ್ಮ ಕತೆ ಹೇಳಿದ್ರೆ ಎದುರಿಗಿರುವವನ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ ಓಡ್ತಿರುತ್ತೆ, ಸೊ what, ಇದರಿಂದ ನನಗೇನು ಲಾಭ? ನೀವು ಯಾವಾಗ ಅವರ ಲಾಭದ ಬಗ್ಗೆ ಮಾತಾಡಲ್ವೋ ಆಗಲೇ ಅವರು ಸ್ವಿಚ್ ಆಫ್ ಆಗ್ತಾರೆ. ನೆನಪಿಡಿ, ಜನರಿಗೆ ನೀವು ಯಾರು ಅನ್ನೋದು ಮುಖ್ಯ ಅಲ್ಲ, ನೀವು ಅವರಿಗೆ ಹೇಗೆ ಫೀಲ್ ಮಾಡಿಸ್ತೀರಾ ಅನ್ನೋದು ಮುಖ್ಯ. ಎರಡನೆಯದು ಉತ್ತರ ಕೊಡಲು ಕಾಯುವುದು.
ಎರಡನೇ ತಪ್ಪು, ನಾವು ಯಾರೂ ಕೇಳಿಸಿಕೊಳ್ಳಲ್ಲ, ಬರೀ ಉತ್ತರ ಕೊಡೋಕೆ ಕಾಯ್ತೀವಿ. ಎದುರಿಗಿರೋ ವ್ಯಕ್ತಿ ಮಾತಾಡ್ತಾ ಇರ್ತಾನೆ, ಆದರೆ ನಿಮ್ಮ ತಲೆಯಲ್ಲಿ ಇವನು ಯಾವಾಗ ಬಾಯಿ ಮುಚ್ತಾನೆ, ನಾನು ಯಾವಾಗ ನನ್ನ ಪಾಯಿಂಟ್ ಹೇಳಲಿ ಅಂತ ಸ್ಕ್ರಿಪ್ಟ್ ರೆಡಿ ಮಾಡ್ತಿರ್ತೀರ. ಇದನ್ನೇ ಫೇಕ್ ಲಿಸನಿಂಗ್ ಅಂತಾರೆ. ನೀವು ಅವರ ಮಾತನ್ನ ಪೂರ್ತಿ ಕೇಳಿಸ್ಕೊಳ್ತಿಲ್ಲ ಅಂತ ಅವರಿಗೆ ಗೊತ್ತಾದ ತಕ್ಷಣ ಕನೆಕ್ಷನ್ ಕಟ್ ಆಗುತ್ತೆ. ಸಂಭಾಷಣೆ ಅಂದ್ರೆ ಟೆನ್ನಿಸ್ ಮ್ಯಾಚ್ ಅಲ್ಲ, ಬಾಲ್ ಬಂದ ತಕ್ಷಣ ಹೊಡೆಯೋಕೆ. ಅದೊಂದು ಡ್ಯಾನ್ಸ್. ಹೆಜ್ಜೆ ಹಾಕೋದನ್ನ ಕಲಿಬೇಕು. ಮೂರನೇದು, ಶವದ ತರಹ ಮಾತಾಡೋದು. ಮೂರನೇ ಮತ್ತು ಅತಿ ದೊಡ್ಡ ತಪ್ಪು ನಿಮ್ಮ ಬಾಡಿ ಲಾಂಗ್ವೇಜ್. ನೀವು ಹೇಳೋ ವಿಷಯ ಇಂಟ್ರೆಸ್ಟಿಂಗ್ ಆಗಿರಬಹುದು, ಆದರೆ ನಿಮ್ಮ ಮುಖದಲ್ಲಿ ನಗು ಇಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಿಲ್ಲ, ಕೈ ಕಟ್ಟಿಕೊಂಡು ರೋಬೋಟ್ ಥರ ನಿಂತಿದ್ರೆ ಎದುರಿಗಿರೋ ವ್ಯಕ್ತಿಗೆ ಬೋರ್ ಆಗುತ್ತೆ. ನಿಮ್ಮ ಬಾಯಿ ನನಗೆ ತುಂಬ ಖುಷಿ ಆಯಿತು ಅಂತ ಹೇಳುತ್ತೆ, ಆದರೆ ನಿಮ್ಮ ಮುಖ ಯಾವಾಗ ಹೋಗ್ತವೋ ಮಾರಾಯ ಅಂತ ಹೇಳ್ತಿರುತ್ತೆ. ಈ ಮಿಸ್ಮ್ಯಾಚ್ ಇದೆಯಲ್ಲ, ಇದೇ ನಿಮ್ಮನ್ನು ಸುಳ್ಳುಗಾರನನ್ನಾಗಿ ಮಾಡುತ್ತೆ. ಹಾಗಾದರೆ ಈ ಮೂರು ತಪ್ಪುಗಳನ್ನು ಸರಿ ಮಾಡೋದು ಹೇಗೆ? ಬರೀ ಸೆವೆನ್ ಪರ್ಸೆಂಟ್ ಶಬ್ದಗಳನ್ನು ಬಳಸಿ ಉಳಿದ ತೊಂಬತ್ಮೂರು ಪರ್ಸೆಂಟ್ ಮ್ಯಾಜಿಕ್ಕನ್ನು ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಮೂಲಕ ಮಾಡೋದು ಹೇಗೆ? Seven thirty eight fifty five ಸೂತ್ರವನ್ನು ಬಳಸೋದು ಹೇಗೆ? ಬನ್ನಿ, ಮುಂದಿನ ಭಾಗದಲ್ಲಿ ಆ ಸೀಕ್ರೆಟ್ ಅನ್ಲಾಕ್ ಮಾಡೋಣ. ಸರಿ, ಇನ್ಮುಂದೆ ಬೋರ್ ಮಾಡೋದು ಬೇಡ. ನಿಮ್ಮ ಮಾತಿಗೆ ಜನ ಇಂಪ್ರೆಸ್ ಆಗಬೇಕು ಅಂದರೆ ಮನಃಶಾಸ್ತ್ರಜ್ಞ ಆಲ್ಬರ್ಟ್ ಮೆಹ್ರಾಬಿಯನ್ ಕಂಡುಹಿಡಿದ ಈ ಫಾರ್ಮುಲಾವನ್ನು ಇವತ್ತೇ ಅಪ್ಲೈ ಮಾಡಿ. Technique number one, seven thirty eight fifty five rule. ನಾವು ಅನ್ಕೋತೀವಿ ನಮ್ಮ ಪದಗಳು ಮುಖ್ಯ ಅಂತ, ಆದರೆ ಈ ರೂಲ್ ನೋಡಿ ಶಾಕ್ ಆಗ್ತೀರಾ. ಒಂದು ಕಮ್ಯುನಿಕೇಶನ್ ಪರಿಣಾಮಕಾರಿ ಆಗೋದು ಹೀಗೆ: ಸೆವೆನ್ ಪರ್ಸೆಂಟ್ ಪದಗಳು, ನೀವು ಏನು ಹೇಳ್ತೀರಾ ಅನ್ನೋದು ಕೇವಲ ಏಳು ಪರ್ಸೆಂಟ್ ಮುಖ್ಯ. ಥರ್ಟಿ ಏಯ್ಟ್ ಪರ್ಸೆಂಟೇಜ್ ಧ್ವನಿ, ಅಂದರೆ ನಿಮ್ಮದು ಟೋನ್ ಆಫ್ ವಾಯ್ಸ್, ನೀವು ಅದನ್ನು ಹೇಗೆ ಹೇಳ್ತೀರಾ ಅನ್ನೋದು ಮುಖ್ಯ. ಫಿಫ್ಟಿ ಫೈವ್ ಪರ್ಸೆಂಟೇಜ್ ಬಾಡಿ ಲ್ಯಾಂಗ್ವೇಜ್, ನಿಮ್ಮ ಕಣ್ಣು, ಕೈ ಮತ್ತು ಮುಖದ ಭಾವನೆ. ಉದಾಹರಣೆಗೆ, ನೀವು ಜೋತು ಬಿದ್ದಿರೋ ಭುಜ, ಸತ್ತಿರೋ ಮುಖ ಇಟ್ಕೊಂಡು ನಾನು ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ ಅಂದರೆ ಯಾರಾದರೂ ನಂಬ್ತಾರಾ? ಇಲ್ಲ. ಇನ್ನು ಮುಂದೆ ಮಾತಾಡುವಾಗ ನಿಮ್ಮ ಪದಗಳಿಗಿಂತ ಹೆಚ್ಚಾಗಿ ನಿಮ್ಮ ಎನರ್ಜಿ ಮತ್ತು ಕಣ್ಣಿನ ಸಂಪರ್ಕ ಕಡೆ ಗಮನ ಕೊಡಿ. ನಿಮ್ಮ ದೇಹ ಮಾತಾಡಲಿ, ಬಾಯಿ ಸಾಥ್ ಕೊಡಲಿ. ಟೆಕ್ನಿಕ್ ನಂಬರ್ ಟು, ಆಸಕ್ತರಾಗಿರಿ, ಅಂದರೆ ಬಿ ಇಂಟ್ರೆಸ್ಟೆಡ್, not interesting. ಇದು ಜಗತ್ತಿನ ಶ್ರೇಷ್ಠ ಲೇಖಕ ಡೇಲ್ ಕಾರ್ನೆಗಿ ಹೇಳಿದ ಮಾತು. ನೀವು ಇಂಟ್ರೆಸ್ಟಿಂಗ್ ವ್ಯಕ್ತಿ ಆಗಬೇಕಂದ್ರೆ ಮೊದಲು ಬೇರೆಯವರ ಬಗ್ಗೆ ಇಂಟ್ರೆಸ್ಟೆಡ್ ಆಗಿರಿ. ಜನರಿಗೆ ತಮ್ಮ ಬಗ್ಗೆ ಮಾತಾಡೋದು ಅಂದ್ರೆ ಇಷ್ಟ. ನೀವು ಹೀರೋ ಆಗಬೇಕಾಗಿಲ್ಲ, ಅವರಿಗೆ ಹೀರೋ ಆಗೋಕೆ ಬಿಡಿ. ಅವರು ಏನಾದರೂ ಹೇಳಿದಾಗ ತಕ್ಷಣ ನಿಮ್ಮ ಕತೆ ಹೇಳಬೇಡಿ. ಬದಲಿಗೆ ಈ ಪ್ರಶ್ನೆ ಕೇಳಿ: ವಾವ್, ಹೌದಾ, ಆಮೇಲೇನಾಯ್ತು? ಯಾವಾಗ ನೀವು ಕುತೂಹಲದಿಂದ ಕೇಳ್ತೀರೋ ಅವರು ನಿಮ್ಮನ್ನ ಬೆಸ್ಟ್ ಫ್ರೆಂಡ್ ಅನ್ಕೋತಾರೆ. ನೆನಪಿಡಿ, ಉತ್ತಮ ಕೇಳುಗನೇ ಉತ್ತಮ ಮಾತುಗಾರ. ಟೆಕ್ನಿಕ್ ನಂಬರ್ ತ್ರೀ, ಮೌನವೆಂಬ ಆಯುಧ.
ಇದು ಲೀಡರ್ಗಳು ಬಳಸೋ ಸೀಕ್ರೆಟ್. ನೀವು ಮಾತಾಡುವಾಗ ಮಧ್ಯೆ ಮಧ್ಯೆ ಹಾ, ಹ್ಮ್ ಅಂತ ಶಬ್ದ ಮಾಡ್ತೀರಾ? ಇದು ನಿಮ್ಮನ್ನ ವೀಕ್ ಆಗಿ ತೋರಿಸುತ್ತೆ. ನೀವು ಒಂದು ಮುಖ್ಯವಾದ ಪಾಯಿಂಟ್ ಹೇಳಿದ ಮೇಲೆ ಎರಡು ಸೆಕೆಂಡ್ ಸುಮ್ಮನಿರಿ. ಆ ಮೌನ ಎದುರಿಗಿರೋ ವ್ಯಕ್ತಿಯ ಮೆದುಳಿಗೆ ಓ, ಇವನು ಹೇಳಿದ್ದು ಇಂಪಾರ್ಟೆಂಟ್ ಅಂತ ಸಿಗ್ನಲ್ ಕೊಡುತ್ತೆ. ಮಾತಿನ ಮಧ್ಯೆ ಬರುವ ಮೌನ ಸಂಗೀತದ ಮಧ್ಯೆ ಬರುವ ವಿರಾಮವಿದ್ದಂತೆ. ಅದು ಮಾತಿಗೆ ತೂಕ ತರುತ್ತೆ. ಗ್ಯಾಪ್ ತುಂಬೋಕೆ ಏನೇನೋ ಶಬ್ದ ಮಾಡಬೇಡಿ, ಧೈರ್ಯವಾಗಿ ಸುಮ್ಮನಿರಿ. ಜನರ ಹೆಸರನ್ನ ನೆನಪಿಟ್ಟುಕೊಳ್ಳಿ. ಮನುಷ್ಯನಿಗೆ ಪ್ರಪಂಚದಲ್ಲಿ ಅತ್ಯಂತ ಇಂಪಾದ ಶಬ್ದ ಅಂದ್ರೆ ಅವನ ಹೆಸರು. ಮಾತಿನ ಮಧ್ಯೆ ಅವರ ಹೆಸರನ್ನ ಬಳಸಿ, ಮ್ಯಾಜಿಕ್ ನೋಡಿ. ಜನರು ಪದಗಳನ್ನ ಮರೀತಾರೆ, ಭಾವನೆಯನ್ನಲ್ಲ. ವಿಡಿಯೋದ ಕೊನೆ ಸತ್ಯ ಹೇಳ್ತೀನಿ ಕೇಳಿ. ಪ್ರಸಿದ್ಧ ಲೇಖಕಿ ಮಾಯಾ ಏಂಜೆಲೋ ಒಂದು ಅದ್ಭುತವಾದ ಮಾತು ಹೇಳ್ತಾರೆ. ಜನರು ನೀವು ಹೇಳಿದ ಮಾತುಗಳನ್ನ ಮರೆತು ಹೋಗ್ತಾರೆ, ಜನರು ನೀವು ಮಾಡಿದ ಕೆಲಸವನ್ನ ಮರೆತು ಹೋಗ್ತಾರೆ, ಆದರೆ ನೀವು ಅವರ ಮನಸ್ಸಿಗೆ ಹೇಗೆ ಫೀಲ್ ಮಾಡಿಸಿದ್ರಿ ಅನ್ನೋದನ್ನ ಸಾಯುವವರೆಗೂ ಮರೆಯಲ್ಲ. ನೀವು ಎಷ್ಟೇ ಚೆನ್ನಾಗಿ ಇಂಗ್ಲಿಷ್ ಮಾತಾಡಿ, ವ್ಯಾಕರಣ ಬಳಸಿ, ಅದರಲ್ಲಿ ಪ್ರೀತಿ ಮತ್ತು ಗೌರವ ಇಲ್ಲ ಅಂದ್ರೆ ಅದು ವೇಸ್ಟ್. ಕಮ್ಯುನಿಕೇಶನ್ ಅಂದ್ರೆ ಎದುರಿಗಿರೋ ವ್ಯಕ್ತಿಯನ್ನ ಸೋಲಿಸೋದಲ್ಲ, ಅವರನ್ನ ಗೆಲ್ಲೋದು. ನೀವು ಮಾತಾಡಿದ ಮೇಲೆ ಎದುರಿಗಿರೋ ವ್ಯಕ್ತಿಗೆ ನಾನು ಸ್ಪೆಷಲ್ ಅಂತ ಅನಿಸಬೇಕು. ಅದೇ ನಿಜವಾದ ಸಂಭಾಷಣೆ. ಸೊ ಇನ್ಮುಂದೆ ಮಾತಾಡುವಾಗ ಈ ಮೂರು ರೂಲ್ಸ್ ಮರಿಬೇಡಿ. Seven thirty eight fifty five rule. ಪದಗಳಿಗಿಂತ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಮತ್ತು ಟೋನ್ ಮುಖ್ಯ. ಬಿ ಇಂಟ್ರೆಸ್ಟೆಡ್. ನಿಮ್ಮ ಕತೆ ಹೇಳೋದನ್ನ ಬಿಟ್ಟು ಅವರ ಕತೆ ಕೇಳಿ. ಪೌಸ್. ಲಟಪಟ ಮಾತಾಡಬೇಡಿ, ಮಧ್ಯೆ ಗ್ಯಾಪ್ ಕೊಟ್ಟು ತೂಕವಾಗಿ ಮಾತಾಡಿ. ಸರಿ, ಈಗ ನಿಮಗೆ ಮಾತಾಡೋ ಸ್ಕಿಲ್ಸ್ ಗೊತ್ತಾಯಿತು, ಟೆಕ್ನಿಕ್ ಗೊತ್ತಾಯಿತು. ಆದರೆ ಇಲ್ಲೊಂದು ದೊಡ್ಡ ಅಡ್ಡಗೋಡೆ ಇದೆ. ನಿಮಗೆ ಸ್ಟೇಜ್ ಮೇಲೆ ಹೋಗಿ ಮಾತಾಡೋಕೆ ಭಯ, ಹೊಸ ಜನರನ್ನ ಮೀಟ್ ಮಾಡೋಕೆ ಭಯ. ನಿಮ್ಮ ಬಾಯಿಗೆ ಬೀಗ ಹಾಕಿರೋದು ಸ್ಕಿಲ್ ಅಲ್ಲ, ಒಂದು ಮಾನಸಿಕ ರೋಗ. ಅದೇ ಜನ ಏನಂತಾರೆ, ಲೋಗ್ ಕ್ಯಾ ಕಹಂಗೆ. ನಾನು ಮಾತಾಡಿದರೆ ಜನ ನಗ್ತಾರಾ? ನನ್ನ ಡ್ರೆಸ್ ನೋಡಿ ಹೀಯಾಳಿಸ್ತಾರಾ? ನಾನು ತಪ್ಪು ಮಾಡಿದರೆ ಅವಮಾನ ಆಗುತ್ತಾ? ಈ ಭಯದಿಂದಲೇ ಎಷ್ಟೋ ಪ್ರತಿಭೆಗಳು ಮನೆಯ ನಾಲ್ಕು ಗೋಡೆ ಮಧ್ಯೆ ಸತ್ತು ಹೋಗಿವೆ. ಹಾಗಾದ್ರೆ ಸಮಾಜದ ಈ ಭಯಾನಕ ಪ್ರಭಾವದಿಂದ ಹೊರಬರೋದು ಹೇಗೆ? ಜನ ಏನಾದರೂ ಅನ್ಕೊಳ್ಳಿ, I don't care ಅನ್ನೋ ಆ ಅನ್ಸ್ಟಾಪಬಲ್ ಮೈಂಡ್ಸೆಟ್ ಬೆಳೆಸಿಕೊಳ್ಳೋದು ಹೇಗೆ? ನಮ್ಮ ಮುಂದಿನ ವಿಡಿಯೋದಲ್ಲಿ ಜನ ಏನಂತಾರೆ ಅನ್ನೋ ರೋಗಕ್ಕೆ ಮದ್ದು, ಸಾಮಾಜಿಕ ಭಯ ನಿವಾರಣೆಯ ಬಗ್ಗೆ ಕಲಿಯೋಣ. ನಿಮ್ಮ ಭಯವನ್ನ ಗೆಲ್ಲೋಕೆ ರೆಡಿ ಇದ್ದೀರಾ? ಕಮೆಂಟ್ ಬಾಕ್ಸ್ನಲ್ಲಿ I am a master communicator ಅಂತ ಟೈಪ್ ಮಾಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಜನರನ್ನ ಗೆಲ್ಲಿ. ಧನ್ಯವಾದಗಳು.